ಏನಾಯ್ತಮ್ಮ?
ಎಕ್ಸಾಮ್ ಅಂತ ಹೇಳಲೇ ಇಲ್ಲಲ್ಲ.
ಹೇಳ, ನನ್ನ ಎಕ್ಸಾಮ್ ಯಾವತ್ತು ಮುಗಿಯೋದು?
ಹಾಂ, ಜಾಸ್ತಿ ಓಡಬೇಡಿ, ಓಕೆನಾ? ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ 31st ನಾವು ಹೇಗೆ ಹೊಸ ವರ್ಷನ ಆಚರಣೆ ಮಾಡಿದ್ವಿ ಅಂತ ಹೇಳಿ ಹಾಕಿದ್ದೀನಿ. ದಯಮಾಡಿ ಎಲ್ಲರೂ ಸಮಯ ಮಾಡ್ಕೊಂಡು ವಿಡಿಯೋನ ಪೂರ್ತಿ ನೋಡಿ ಪ್ಲೀಸ್. ನಾಳೆ ಹೊಸ ವರ್ಷಕ್ಕೆ ರೇಷ್ಮಾರ್ ಮನೇಲಿ ಪಾರ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು, ಏನೇನು ತರಬೇಕು ಮಕ್ಳಿಗೆಲ್ಲನೂ, ಒಂದಷ್ಟು ಗೇಮ್ಸ್ ಆಡೋಣ, ಅಲ್ಲಿಗೆ ಏನೇನು ತರಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ಕೊಂಡು ಕೂತಿದ್ದೀವಿ. ಅದೆಲ್ಲೋ ಕಿಟ್ಟಿ ಪಾರ್ಟಿಗೆ ನನ್ನ ಫ್ರೆಂಡ್ಸ್ ಕರೀತಾ ಇದ್ದಾರೆ, ಹೋಗ್ಬಿಟ್ಟು ಬರ್ತೀನಿ ಅಂತ ಹೋಗಿದ್ದಾಳೆ. ಗಂಟೆ ಈಗ ನಾನು ಲೈವ್ ಮುಗಿಸ್ಕೊಂಡಿದ್ದೀನಲ್ವ, 2:30. ಇಷ್ಟೊತ್ತಾದರೂ ಇನ್ನೂ ಬಂದಿಲ್ಲ. ಅವಳು ಯಾವಾಗ ಬರ್ತಾಳೋ, ಯಾವಾಗ ನಡೆಯುತ್ತೋ. ನಾನು ಆಫೀಸಲ್ಲೇ ವೆಯ್ಟಿಂಗು, ಬೆಳಿಗ್ಗೆನೇ ಬಂದಿದ್ದೀನಿ, ಕಾಯ್ಕೊಂಡು ಕೂತಿದ್ದೀನಿ. ಅವಳು ಬರೋದು ಯಾವಾಗ, ನಾವು ಹೋಗಿ ಪರ್ಚೇಸ್ ಮಾಡೋದು ಯಾವಾಗ? ಇನ್ನು ಮನೆಗೆ ಹೋಗಿ ನಾನು ಅಡುಗೆ ರೆಡಿ ಮಾಡ್ಕೋಬೇಕು. ನಾನೊಂದು ಅಡುಗೆ ಮಾಡ್ಕೊಂಬರೋದು, ಅವಳೊಂದು ಅಡುಗೆ ಮಾಡ್ಕೊಂಬರೋದು ಅಂತ ಡಿಸೈಡ್ ಮಾಡಿದ್ದೀವಿ. ಸೊ ಮಧ್ಯಾಹ್ನನೇ ನಾನು ನಮ್ಮ ಆಫೀಸ್ಗೆ ರಜೆ ಹಾಕಿ ನಾಳೆ 2026ನ್ನು ಬರಮಾಡಿಕೊಳ್ಳೋದಕ್ಕೆ ಬರ್ತಾ ಇದ್ದೀನಿ. ಆ್ಯಂಡ್ ಈ 2026ರಲ್ಲಿ ಏನಾದರೂ ಹೊಸ ಇನ್ವೆನ್ಷನ್ ಮಾಡ್ಕೋಬೇಕು. 2025ರಲ್ಲಿ ಏನೇನು ಮಾಡಿರಲ್ವೋ ಅದನ್ನೆಲ್ಲ 2026ಕ್ಕೆ ಇನ್ಕಂಪ್ಲೀಟೆಡ್ ಅಲ್ಲೆಲ್ಲ ಕಂಪ್ಲೀಟ್ ಮಾಡ್ಕೋಬೇಕು. ನಿಮ್ಮ ಬಯಕೆಗಳು, ನಿಮ್ಮ ಆಸೆಗಳು ಕೂಡ ಹಾಗೇನೇನೆ. ಯಾವುದು 2025ರಲ್ಲಿ ಈಡೇರಿರಲ್ಲ, ಅದೆಲ್ಲ 2026ಕ್ಕೆ ಈಡೇರಲಿ, ಎಲ್ಲದರಲ್ಲೂ ಒಳ್ಳೆಯದಾಗಲಿ. ಆ್ಯಂಡ್ ಹೊಸ ವರ್ಷಕ್ಕೆ ನಾಳೆ ವಿಶ್ ಮಾಡ್ತೀನಿ. ಇವತ್ತೇನೇನು ಮಾಡಿದೆ ಅಂತ ಹೇಳ್ತೀನಿ. ಆ್ಯಂಡ್ ಅಡ್ವಾನ್ಸ್ ವಿಶಸ್ ನಿಮ್ಗೆಲ್ರಿಗೂ. ಈಗ ತಾನೇ ಲೈವಲ್ಲೂ ವಿಶ್ ಮಾಡಿದ್ದೀನಿ. ಆ್ಯಂಡ್ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಇನ್ ಅಡ್ವಾನ್ಸ್. ತಗೊಂಡು ಬಂದಾಯಿತು. ಒಂದು ಬಾಯ್ಲರು, ಒಂದು ಫಾರಮ್ಮು, ಒಂದು ಸಾಂಬಾರಿಗೆ, ಒಂದು ಕಬಾಬ್ಗೆ. ಎರಡರಿಂದ 3.5 ಕೆಜಿ ತಂದಿದ್ದೀನಿ ತಂಗಿನೇ. ಇವಾಗ ನಾನು ಮಾಡ್ತಿರೋದು ಬರೀ ಕಬಾಬು. ಎಷ್ಟೊಂದು ಸಾಮಾನುಗಳು ಯಾವ್ಯಾವ ಇದ್ದಾವೆ ನೋಡಿ. ಕೊತ್ತಂಬರಿ ಸೊಪ್ಪು, ಇದು ನಮ್ಮಮ್ಮ ಕೊಡ್ತು ಕೊಬ್ಬರಿ ತಗೊಂಡು ಹೋಗುವಂತ. ಕೊತ್ತಂಬರಿ ಸೊಪ್ಪು, ಶುಂಠಿ, ನಿಂಬೆಹಣ್ಣು, ಮೊಸರು, ಬೆಳ್ಳುಳ್ಳಿ. 100 ರೂಪಾಯಿ ಕೆಜಿ ಟೊಮೆಟೊ, 100 ರೂಪಾಯಿ ಕೆಜಿ, 100 ರುಪೀಸ್, 100 ರೂಪಾಯಿ ಕೆಜಿ ಟೊಮೆಟೊ. ಸೊ ಇದು ಎರಡು ಕಬಾಬ್ ಸಣ್ಣ ಪೀಸ್ ಮಾಡಿಸ್ಕೊ ಬಂದಿದ್ದೀನಿ. ಇಷ್ಟು ಕಬಾಬೆ, ಇಷ್ಟು ಕಬಾಬ್. ಇದು ಕರೆಕ್ಟಾಗಿ ಮಾಡೋಣ. ಆದರೂ ಇದ್ರಲ್ಲಿ ಒಂದು ಮಧ್ಯ ಮಧ್ಯದಲ್ಲಿ ದೊಡ್ಡ ದಪ್ಪ ದಪ್ಪ ಪೀಸ್ ಮಾಡಾಕ್ಬಿಟ್ಟಾರಂತೆ. ನೋಡಲಿ ಎಷ್ಟು ದಪ್ಪ ಐತೆ ಅಂತ.
ಅದು ಲಿವರ್ ಹಂಗೆ ಬರೋದು, ಪೀಸ್ ಮಾಡಲ್ಲ ಅದನ್ನು.
ಇದನ್ನು ಕಟ್ ಮಾಡಲ್ವಾ?
ನಾವು ಮಾಡ್ಕೋಬೇಕು.
ಕಾಲು ಇದು ಒಂದೆರಡು ತೆಗಿಬೇಕಷ್ಟೇ. ಇವಾಗ ಇದನ್ನು ಕಸ ಎಲ್ಲ ತೋರಿಸ್ಬೇಡ. ನಿತಿನ್ ಸ್ಟ್ರೈಟ್ನಿಂಗ್ ಮಾಡಿದ್ದಾನೆ ನನಗೆ. ಹೆಂಗೆ ಕಾಣಿಸ್ತಿದೆ ಫ್ರೆಂಡ್ಸ್? ಸ್ಟ್ರೈಟ್ನಿಂಗ್ ಮಾಡಿದ್ದಾನೆ, ಹೇರ್ ಸ್ಟ್ರೈಟ್ನಿಂಗ್. ಜಾಸ್ತಿ ದಪ್ಪ ಆಯ್ತಾ?
ಇಲ್ಲ, ಒಂದೊಂದು ಯಾವ
ಸಾಕಾಗತ್ತಾ?
ಗೊತ್ತಿಲ್ಲ, ಅವ್ರು ಹೆಂಗೆ ತಿಂತಾರೆ ಅದ್ರ ಮೇಲೆ ಡಿಪೆಂಡ್. ಏನು 2 ಕೆಜಿನೂ ಮಾಡಿದ್ದೀವಪ್ಪ ಕಬಾಬ್, ಒಂದು ಒಂದು ಬಿಡ್ಬೇಕು.
2.5 2 ಕೆಜಿ, 2.25 ಕೆಜಿ ಅದು.
2.25 ಕೆಜಿನೂ ಮಾಡಿದ್ದೀವಿ.
ಇನ್ನು ಅದರಲ್ಲೂ ಸ್ವಲ್ಪ ತೆಗೆದಾಕಿದ್ನಲ್ಲ.
ನೀವು ಹೆಂಗೆ ತಿಂದರೆ ನಾನು ಮಾಡ್ಕೊತೀನಿ.
ಏಯ್, ಮಾತಾಡ್ತೀವಿ.
700 ರೂಪಾಯಿ ಕಬಾಬೇ.
ಕಬಾಬಿಗೆ ರೆಡಿ ಮಾಡ್ತಾ ಇದ್ದೀವಿ ನಾವೀಗ. ಅವಳು ಬಿರಿಯಾನಿ ರೆಡಿ ಮಾಡ್ತಾ ಇದ್ದಾಳೆ, ನಾನು ಕಬಾಬಿಗೆ ರೆಡಿ ಮಾಡ್ತಾ ಇದ್ದೀನಿ. ನನಗೆ ಇದ್ರಲ್ಲಿ ಕ್ಯಾಮ್ರಾ ಹೆಂಗೆ ಈ ಕಡೆ ಹಿಂಗೆ ನೋಡ್ದಂಗೆ ಅನ್ಸುತ್ತೆ, ಮೇಲೆ ನೋಡ್ದಂಗೆ ಅನ್ಸುತ್ತೆ, ಫೀಲ್ ಆಗುತ್ತೆ. ಸ್ಟ್ರೈಟ್ನಿಂಗ್ ಎಲ್ಲ ಮಾಡ್ಕೊಂಡಿದ್ದೀವಿ. ಏನೇನಾಗುತ್ತೆ ನೋಡೋಣ ನೋಡೋಣ ನೋಡೋಣ. ಇಷ್ಟೊಂದು ಯಾಕೆ ಹೆಚ್ಚೆ ಕೊತ್ತಂಬರಿ ಸೊಪ್ಪು?
ನೀವೇ ಹೆಚ್ಚಿ ಅಂದರೆ ಹೆಚ್ಚಾಗ್ತೈತೆ ಎಲ್ಲ.
ಅಷ್ಟು
ಚೂರು ಕರ್ಬೇವಿನ ಸೊಪ್ಪು ಹಾಕ್ಬೇಕಾ ನಾನು ಎಣ್ಣೆಗಮ್ಮ?
ಆಮೇಲೆ ರೆಡಿಯಾಗಿ, ಅಯ್ಯಯ್ಯೋ ಅಯ್ಯಯ್ಯೋ, ಮುಖದ ಮೇಲೆ ಬಿಡ್ತಾ ಇದೆಯಾ? ನಾನು ಹೆಂಗೆ ರೆಡಿಯಾಗಿದ್ದೀನಿ, ಅವ್ರು ಹೆಂಗೆ ರೆಡಿ ಆಗಿದ್ರು ನಮಗೆ ಗೊತ್ತಿಲ್ಲ, ಬಟ್ ನಾವಂತೂ ಹಿಂಗೆ ರೆಡಿ ಆಗಿದ್ದೀವಿ.
ವಾಲ್ಟ್ರು.
ತಿರುಗ್ಸೇ ಬಿಟ್ರ? ಏಯ್ ಕರಿಯ.
Rolling on video. ಏ ಮುಟ್ಬೇಡ.
ಅಲ್ಲ, ಎಲ್ಲಿಗೆ? ಇಲ್ಲೇ ಮಾಡಿದ್ರೆ ಅಲ್ಲೂ ಹೋದ.
ಅಲ್ಲಿಗೆ ಹೋಗ್ತೀರಾ? ಅಲ್ಲಿಗೆ ಹೋಗಿ ತಿಂತೀರಾ?
ಎಲ್ಲಿಗೆ ಹೋಗೋದು ನೀನು?
ನಾನು ಬರಲ್ಲ.
ನಾಳೆ ಎಕ್ಸಾಮ?
ಏ, ನಾಳೆ ಅಲ್ಲ, ನಾಡ್ದು ಎಕ್ಸಾಮ್.
ನೀನೇ ಬರಲ್ಲ?
ನಾನು ಬರಲ್ಲ, ನಂಗೆ ಇಷ್ಟ ಇಲ್ಲ ಅದಕ್ಕೆ.
ಮತ್ತೆ ಮಾತಾಡ್ತಿದ್ಯಾ? ನಗ್ತಾ ನೋಡಲ್ಲ ಜಾಸ್ತಿ.
ಐತೆ ಮೋನಿಕಾ, ಐತೆ ಮೋನಿಕಾ.
ಮಾಲ್ವಿಕಾ ಅದು ಮೋನಿಕಾ.
ಫೈನಲಿ ಕಾರಲ್ಲಿ ಕೂತಿದ್ದೀವಿ. ಗಂಟೆ 6:30ಗೆ ಅಂತ ನಾವು ಫಿಕ್ಸ್ ಮಾಡಿದ್ದು, ಆಗಿದ್ದು ನೋಡಿದರೆ 8:30ಗೆ. ಹೀಗಾಗುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ಲ, because ನಮ್ಮ ಪಾಪು ಬರೋಷ್ಟೊತ್ತಿಗೆ 8 ಗಂಟೆ ಆಗುತ್ತೆ. ಸೊ ಅವನನ್ನು ಕರ್ಕೊಂಡು ಹೋಗ್ಬೇಕಲ್ಲ, ಈಗ ಅವನನ್ನು ಬಿಟ್ಟು ಹೋಗಂಗಿಲ್ಲ. ಒಬ್ಬ ಬರ್ತಾ ಇಲ್ಲ, ಒಬ್ಬ ಮಾತ್ರ ಬರ್ತಾ ಇದ್ದಾನೆ. ಇವನು ಯಾಕೋ ಬ್ಯಾಗ್ ಬೇರೆ ಎತ್ಕೊಂಡ್ಬರ್ತಾವನೆ. ಬ್ಯಾಗ್ ಏನಕ್ಕೆ?
ನಾಳೆ ಕನ್ನಡ ಎಕ್ಸಾಮು.
ಎಕ್ಸಾಮಾ?
ಕನ್ನಡ ಎಕ್ಸಾಮು.
ಅಲ್ಲೇನು ಓದಕ್ಕಾಗತ್ತಾ? ಅಲ್ಲೇನು ಓದಕ್ಕಾಗುತ್ತಾ?
ಊಟ ಮಾಡ್ತೀನಿ, ಓದ್ಕೋತೀನಿ ನಾನು ಅಲ್ಲೇ ತಾನೆ. ಈಗ ಬೇಡ ಅಂದ್ರೆ ಬೇಡ, ಓದ್ತೀನಿ ಮೈ. ನಾನು ಕನ್ನಡ ಎಕ್ಸಾಮು ನಾಳೆ. ನೀವು ಬೇಡ ಅಂದರೆ ಬೇಡ. ಹೋಗ್ಲಾ ವಾಪಸ್ಸು?
ಸರಿ ಆಯ್ತು ಬಾ,
ಹ್ಞೂ.
ಹತ್ತು ಸರಿ ಕುತ್ಕೋ.
ಹೇಳಿ ಇವಾಗ ಗೋಲ ಬೇಡ ಅಂತ. ಹಾಂ.
ಹೊರಟು ಬಂದಾಗೈತೆ.
ಕನ್ನಡ.
ಕೈಯಲ್ಲಿ ಇಟ್ಕೊಬೇಕದನ್ನ, ಸುಮ್ಮನೆ ಹಂಗೆ ಕೈಲಿ ಇಟ್ಕೊಬೇಕಷ್ಟೇ.
ನಾನು ಕನ್ನಡ ಎಕ್ಸಾಮ್ ಅಂತಾನೆ ಬಂದಿದ್ದು. ಕನ್ನಡ ಎಕ್ಸಾಮ್ ನಾಳೆ. ಔಟ್ ಆಫ್ ಹೊಡ್ತೈತಿ. ಏನಾಯ್ತಮ್ಮ?
ಎಕ್ಸಾಮ್ ಅಂತ ಹೇಳಲೇ ಇಲ್ಲಲ್ಲ.
ಹೇಳ, ನನ್ನ ಎಕ್ಸಾಮ್ ಯಾವತ್ತು ಮುಗಿಯೋದು ನೀವು?
ಎಕ್ಸಾಮ್ನೆಲ್ಲ ಇಟ್ಕೊಂಡು ಎಷ್ಟು ನಾಟಕ ಮಾಡ್ತಾರೆ ನೋಡಿ ಬರೋದಕ್ಕೆ. ನನಗೆ ಗೊತ್ತೇ ಇಲ್ಲ ಎಕ್ಸಾಮ್ ಅಂತ ಹೇಳ್ಬಿಟ್ಟು ನನಗಿನ್ನೂ ಹೇಳೇ ಇಲ್ಲ. ಹೇಳಿದರೆ ನಾನು ರೆಡಿ ಮಾಡಿಸ್ತಾನೇ ಇರಲಿಲ್ಲ. ರೆಡಿಯಾಗಿ ಬಂದಮೇಲೆ ಎಕ್ಸಾಮು ಅಂತೆ. ಬಂಕಲ್ಲಿ ಬಂದ್ವಿ, ಏರಿಡಿಸ್ಬೇಕು, ಏರಿಡಿಸ್ತಾ ಇದ್ದೀವಿ. ಬರಲ್ಲ ಅಂತ ನಾನು ಹೇಳ್ತಿಲ್ವಾ?
ಏನ್ ಮಾಡ್ಬೇಕು ನಾನು?
ನಾವು ಬಂದಪ್ಪ ರೇಷ್ಮಾರ್ ಮನೆಗೆ. ಅದು 6:30ಗೆ ಬರಬೇಕು ಅಂತ ಅನ್ಕೊಂಡು 9 ಗಂಟೆಗೆ.
ಇನ್ನೊಂದ್ 2 ಅವರ್ ನಿಧಾನಕ್ಕೆ ಬರ್ಬೇಕಾಯ್ತು.
9.
ಅವರು ಚಿತ್ರ.
ಟೀಪಾಯ್ಗಲ್ಲ, ಸೋಫಾಗೆ ಹಿಂಗ್ ಹೊಡ್ಬಂದು ಹಿಂಗ್ ಹೊಡೆದಿರೋದು.
ಅವಳು ಪೂಜನ್ ಒಂದ್ಸತಿ ಹಂಗೆ ಆಗ್ಲಿಲ್ಲ, ಮಂಚದ ಮೇಲಿಂದ ಇಳಿಯಕ್ ಹೋಗಿ ಆ ಬಟ್ಟೆ ಸಿಗಾಕಬಿಟ್ಟೈತಿ. ಅದು ಗೂಡ್ತಂಗಿರ್ತಾವಲ್ಲ.
ಫೈರ್ ಕ್ಯಾಂಪ್ ಅಂತ ಹೇಳಿ ರೆಡಿ ಮಾಡಿದ್ರು. ಆದರೆ ಅದು ಮತ್ತೆ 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 ಬಿದ್ದೋಗ್ತಾ ಇತ್ತು. ಮತ್ತೆ ಮತ್ತೆ ಎತ್ತಿ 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 ಇಟ್ಟು ಫೈರ್ ಕ್ಯಾಂಪ್ನ ಮಾಡ್ಕೊಂಡ್ವಿ. ಚೆನ್ನಾಗಿತ್ತು ಫೈರ್ ಕ್ಯಾಂಪು. ತುಂಬ ಚಳಿ ಇತ್ತಲ್ಲ, ಯಾವಾಗ ಬೆಂಕಿ ಹಚ್ಕೊಂಡ್ವಿ ಆವಾಗ ಚಳಿಯೆಲ್ಲ ಹೊರಟೋಗ್ಬಿಡ್ತು, ಗೊತ್ತಾಗ್ತಾನೇ ಇರಲಿಲ್ಲ. ಇದೆಲ್ಲ ಆರಿದ ಮೇಲೆ ನಮಗೆ ಚಳಿ ಗೊತ್ತಾಗಿದ್ದು, ಅಲ್ಲಿವರೆಗೂ ಒಂದು ಚೂರು ಚಳಿನೇ ಅನ್ನಿಸ್ತಿರ್ಲಿಲ್ಲ. ಆ್ಯಂಡ್ ಫೈರ್ ಕ್ಯಾಂಪ್ ಎಲ್ಲ ಸೂಪರಾಗಿತ್ತು, ಡ್ಯಾನ್ಸ್ ಎಲ್ಲ ಇತ್ತು, ಗೇಮ್ಸ್ ಎಲ್ಲ ಆರ್ಗನೈಸ್ ಮಾಡಿದ್ದೆ. ನೋಡಿ ನೆಕ್ಸ್ಟ್ ಯಾವ್ಯಾವ ರೀತಿ ಗೇಮ್ಸ್ ಇದೆ ಅಂತ. ಹೆಂಗೆ ಬರ್ತಾ ಇತ್ತು ಅಂತ ಅಂದರೆ ನಿಜವಾಗ್ಲೂ ಇದನ್ನ ಈ ಥರ ಫೋಟೋ ಕ್ಯಾಪ್ಚರ್ ಮಾಡೋದು ನಂಗೆ ತುಂಬ ಇಷ್ಟ. ಅದೆಷ್ಟು ಚೆನ್ನಾಗಿ ನೋಡಿ, ರೆಡ್ಡಾಗಿ ಯೆಲ್ಲೋಯಿಶ್ ಆಗಿ ಸಖತ್ತಾಗಿ ಅನ್ಸುತ್ತೆ. ಆ ಫೋಟೋ ಕ್ಯಾಪ್ಚರಲ್ಲಿ ಸೂಪರಾಗಿ ಕಾಣಿಸುತ್ತೆ. ಫೈರ್ ಕ್ಯಾಂಪ್ನಲ್ಲಿ ಈ ಥರ ನಿಂತ್ಕೊಳ್ಳೋದು ಒಂಥರ ರೆಸಾರ್ಟ್ ಫೀಲ್ ಕೊಡ್ತಾ ಇತ್ತು. ಸ್ವಿಮ್ಮಿಂಗ್ ಪೂಲ್ ಒಂದಿಲ್ಲ ಅಷ್ಟೇನೇನೆ.
ಆಗ್ಬೇಕು.
ಕರೆಕ್ಟಾಗಿದೆ. ಒಂದ್ ಚೇರ್ ತೆಗೀರಿ, ಒಂದ್ ಚೇರ್ ತೆಗೀರಿ, ಒಂದ್ ಚೇರ್ ತೆಗೀರಿ.
ಒಂದು ಈಗ ಎಷ್ಟು ಜನ ಇದ್ದೀರಾ? 1 3 4 5 6 7 8, 9 ಜನ ಇದ್ದೀರಾ. 8 ಇದ್ದಾವ?
ಇಲ್ಲ, ಒಂಬತ್ತಿದೆ ಚೇರು.
ಒಂದ್ ತೆಗೀರಿ, ಮಿಡ್ಲ್ ಒಂದ್ ತೆಗೀರಿ.
ಬಿಡು ಬಿಡು ತೆಗೆದು.
ಹಾ, ಓಕೆ ಓಕೆ, ಸ್ಟಾರ್ಟಾ? ಬನ್ನಿ ಪುಷ್ಪ, ಇಲ್ಲಿ ಬಾ.
ಕೂತ್ಕೋಬೇಕಾದ್ರೆ ಹುಷಾರು, ಬೆಂಕಿ ಇರುತ್ತೆ.
ಹಾ, ಜಾಸ್ತಿ ಓಡಬೇಡಿ, ಓಕೆನಾ?
ಆಮೇಲೆ ಸುಮ್ನೆ ಚೇರ್ ಇಟ್ಕೊಂಡು ನಿಂತ್ಕೊಳ್ಳಿ ಸಾಕು.
ಶುರುನಾ?
ನೀರಂತೂ ಸುಮ್ನೆ ಇಟ್ಕೊಳ್ಳಿ ಸಾಕು.
ಶುರುನಾ? ಡನ್ನ ಡನ್ನ? ಏ
ಅಮ್ಮ ನೀನುವೇ ನಡಿ.
ಹಾ, ಡನ್ ಡನ್.
ಓಕೆ ಓಕೆ, ಹಾ, ರೆಡಿ ಸ್ಟಡಿ ಗೋ.
ಹೋಗಮ್ಮ.
ಇದು ಮ್ಯೂಸಿಕಲ್ ಚೇರು. ಎಲ್ಲರೂ ಹೆಚ್ಚು ಕಡಿಮೆ ಒಂದು 10-12 ಜನ ಇದ್ವಿ, 10 ಜನ ಓಡ್ತಾ ಇದ್ವಿ. ಒಂದ್ರಲ್ಲಾದ್ರೂ ಗೆಲ್ಲಿಸ್ಬಾರ್ದ ನನ್ನನ್ನು, ಯಾವುದ್ರಲ್ಲೂ ಗೆಲ್ಲಿಲ್ಲ, ಎಲ್ಲದ್ರಲ್ಲೂ ಸೋತು ಸುಣ್ಣಾಗಿ ಆಚೆಗೆ ಬಂದ್ವಿ ಜನರೇ. ಅದ್ರ ಮಧ್ಯದಲ್ಲಿ ಈ ಸೋದೆ ಬೇರೆ ಟುಪ್ಕ ಟುಪ್ಕನ್ ಕೆಳಗಡೆ ಬೀಳ್ತಿತ್ತು, ಅದನ್ನೆಲ್ಲ ತೆಗ್ದಾಕಿ ಅಯ್ಯೋ ಎಲ್ಲರೂ ಎಕಡೆ ಕಾರು ಬೆಂಕಿ ಹಿಂಗೆ ಕಚ್ಕೊಬಿಟ್ಟಾಯ್ತು ಅನ್ನೋ ಭಯ ಬೇರೆ. ಫೈರ್ ಕ್ಯಾಂಪ್ ಬೇರೆ ಆರ್ಗನೈಸ್ ಮಾಡ್ಕೊಂಡು ಏನು ಆಗಬೇಕು ಆಮೇಲೆ ಕತೆ ನಮ್ಮದು. ಸರಿ, ಮಕ್ಕಳು ಬೇರೆ ಇದ್ರು, ನೋಡ್ಕೊಂಡು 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 ಮ್ಯೂಸಿಕಲ್ ಚೇರ್ ಒಂದನ್ನು ಮುಗಿಸ್ಕೊಂಡ್ವಿ. ಮ್ಯೂಸಿಕಲ್ ಚೇರ್ ಆದಮೇಲೆ ನೆಕ್ಸ್ಟು IQ testing. ಅಂದರೆ ತಲೆ ಮೇಲೆ ಒಂದು ಪೀಸ್ ಆಫ್ ಪೇಪರ್ನ ಇಟ್ಕೊಂಡು ಪೆನ್ನಲ್ಲಿ, ಅಂದರೆ ತಲೆ ಮೇಲೆ ಅಲ್ವಾ, ನೋಡಿದ ಹಾಗೆ ಸ್ಮೈಲಿನ ಬರಿಬೇಕು. ಸೊ IQ testing ಯಾರು ಕರೆಕ್ಟಾಗಿ ಎಕ್ಸಾಕ್ಟ್ ಸ್ಮೈಲಿನ ಬರೀತಾರೋ ಅವರು ವಿನ್ನು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಗೇಮ್ನ ಆರ್ಗನೈಸ್ ಮಾಡಿದ್ವಿ. ಅದೂ ಸೂಪರಾಗಿತ್ತು. ಆದರೆ ಅದರಲ್ಲೂ ಕೂಡ ನಾನು ಗೆಲ್ಲಿಲ್ಲ ಜನರೇ. ಒಂದಾದರೂ ನನ್ನ ಗೆಲ್ಲಿಸ್ಬಾರ್ದ, ಬೇಕು ಅಂದರೆ ನನ್ನ ಸೋಲಿಸ್ಬಿಟ್ಲು ಈ ರೇಷ್ಮಾ ಅವಳಲ್ಲ ಅವಳು. ಅಲ್ಲಿದ್ದಲ್ಲಿ ಇನ್ನೊಬ್ಬರು ಅವರ ಕಸಿನ್ಸ್ ಅವರೆಲ್ಲರೂ ಬಂದಿದ್ದರು. ಸೊ ಅವ್ರಿಗೆಲ್ಲ ಪ್ರೈಸ್ ಕೊಟ್ಟರು, because ನಾವೇ ಆರ್ಗನೈಸ್ ಮಾಡಿರೋದಲ್ವಾ, ನಾವೇ ಪ್ರೈಸ್ ತಗೊಂಡ್ರೆ ಚೆನ್ನಾಗಿರಲ್ಲ ಅಂತ ಅಷ್ಟೇ ಜನರೇ. ಬಟ್ ನನ್ನ IQನೂ ಸೂಪರಾಗಿತ್ತು, ನಾನು ಚೆನ್ನಾಗಿ ಮಾಡಿದೆ.
ಸ್ಮೈಲಿ ಸ್ಮೈಲಿ ಬರತ್ತಲ್ಲ,
ಸಣ್ಣ ಪೆನ್ನು ಪೆನ್ನು
ಅಯ್ಯ, ಒಂಥರ ಕಾಮಿಡಿ ಆಗಿರುತ್ತೆ.
ಸ್ಮೈಲಿ ಸ್ಮೈಲಿ
ಸಿನಿ ರೌಂಡ್ ಹಾಕ್ಬಿಟ್ಟು
ಸ್ಮೈಲಿ ತಲೆ ಮೇಲೆ ಬಿಡ್ಕೊಂಡು ಸ್ಮೈಲ್
ಸ್ಮೈಲಿ ಬರಿಬೇಕು ನೀನು ಕೂತ್ಕೊಂಡು, ಸ್ಮೈಲಿ ಬರಿಬೇಕು.
ಇಲ್ಲಿ ರೌಂಡ್ ಹಾಕಿ ಅದ್ರ ಮೇಲೆ.
ಓಕೆ,
ನೀನು ಸ್ಮೈಲ್.
ನನಗೆ ಕೊಡು.
ಹಾಂ, ಟೈಮರ್ ಏನಿಲ್ಲ, 1 2 3 ಹೇಳ್ತೀನಿ ನಾನು, ಅಲ್ಲಿಗೆ ಎಂಡ್ ಮಾಡ್ಕೊಳ್ಳೋದು. ಓಕೆನಾ? ಯಾರ್ದು ಯಾರ್ದು ನೀವೇ ಜಡ್ಜ್ ಮಾಡ್ರಪ್ಪ, ಯಾರ್ದು ಕರೆಕ್ಟ್ ಆಗಿದೆ ಅಂದ್ರೆ. ಎಕ್ಸಾಕ್ಟ್ ಇಲ್ದಿದ್ರೆ ಪರವಾಗಿಲ್ಲ, ಒಟ್ನಲ್ಲಿ ಕಣ್ಣು ಬಾಯಿ ಅದ್ರ ಒಳಗಡೆ ಇರ್ಬೇಕಷ್ಟೇ.
ಅದ್ರೊಳಗಡೆ ನಂದಿ ಐತೆ.
ಕಣ್ಣಲ್ಲಿ ಏ ಹಂಗಲ್ಲ ಹಂಗಲ್ಲ, ಕಣ್ಣು ಎರಡು ಅಕ್ಕಪಕ್ಕ ಇರ್ಬೇಕು, ಅಲ್ಲೊಂದು ಇಲ್ಲೊಂದು ಐತದು.
ಕಣ್ಣಿಲ್ಲೆಯಾ?
ಪ್ರಿಯನ್ ಕರೆಕ್ಟ್ ಆಯ್ತು ನೋಡಿ.
ಯಾರ್ದು?
ಇಲ್ಲಿ ಇಲ್ಲಿ.
ಯಾವ್ದು ಕರೆಕ್ಟ್ ಇದೆ?
ಇಲ್ಲಿ.
ಅದು ಮೌಲ್ಯಂದ. ತಡಿ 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 ತಡಿ, ಇದ್ಯಾರ್ದು?
ಇದು ನಂದು.
ತಲೆನೇ ಇಲ್ಲ ಅಲ್ಲಿ, ಬಾಯಿ ಐತೆ ಕಣ್ಣಿಲ್ಲ ಅಲ್ಲಿ, ಕಣ್ಣೆರಡವೆ ತಲೆ ಆ ಕಡಿಕೊಂದು ಈ ಕಡಿಕೊಂದು ಐತೆ. ಯಾ, ಇದು ಇದು ಓಕೆ. ಅಲ್ಲಲ್ಲಿ ತಲೆನೇ ಇಲ್ಲ ಅದ್ರೊಳಗೆ. ಇವಾಗ ಬಂತು ಕಣ್ಣು, ಆವಾಗಲೇ ಕಣ್ಣಿರ್ಲಿಲ್ಲ. ಇಲ್ಲ, ಇದು ಇದು ಓಕೆ, ಇದೆ ಇದೆ ಓಕೆ. ಎಲ್ಲ ಎಲ್ಲಿ ಮೌಲ್ಯಕ್ಕಂದು ಬಾಯಿ ತಲೆ ಒಳಗೆ ಹೋಗ್ಬಿಟ್ಟೈತೆ. ಇದು ಸ್ವಲ್ಪ ಕಣ್ಣಿಗೆ ಟಚ್ ಆಗಿದೆ. ಓಕೆ, ಒಂದು ಫಸ್ಟ್ ಒನ್ ಅದೊಂದು ಅದು ಅದು ಕರೆಕ್ಟ್ ಆಗೈತಲ್ಲ. ಆಗ ಅಲ್ಲಿ ಇದು ಓಯ್ ಆಯ್ ಅದು ನಂದೇಯ. ಓಕೆ, ಫಸ್ಟು ಪ್ರಿಯಾ, ಸೆಕೆಂಡು ಮೌಲ್ಯ. ಓಕೆನಾ? ಹಾಂ.
ಅದಾದಮೇಲೆ ನೆಕ್ಸ್ಟ್ ಗೇಮ್ ಬಂದು ಬಲೂನ್ ಗೇಮು. ಅಂದರೆ ಬಲೂನ್ನ ಊದ್ಬಿಟ್ಟು ಒಬ್ರ ಕೈಲಿ ಕೊಟ್ಟಿರ್ತೀವಿ, ಅಲ್ಲಿಂದ ಇನ್ನೊಬ್ಬರು ಹೋಗ್ಬಿಟ್ಟು ಫಾಸ್ಟಾಗಿ ಅದನ್ನು ಇಸ್ಕೊಂಡು ಅದೇ ಈ ಥರ ಈ ಚುಕ್ಕು ಬುಕ್ಕು ರೈಲ್ ಬಂಡಿ ಥರ ಹಿಂದ್ಗಡೆ ಇಟ್ಕೊಂಡ್ಬಿಟ್ಟು ಅದರಲ್ಲಿ ಯಾವುದೇ ಕಾರಣಕ್ಕೂ ಕೈ ಹಿಡಿದಂಗೆ ಮೂವ್ ಮಾಡ್ಕೊಂಡು ಎಂಡ್ ಪಾಯಿಂಟ್ನ ಟಚ್ ಮಾಡಬೇಕು. ಆ ಗೇಮು ಇದರಲ್ಲಿ ತುಂಬ ಕನ್ಫ್ಯೂಷನ್ಸ್ ಆಗಿ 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 ಫೈನಲಿ ಗೇಮು ಕೂಡ ಸಕ್ಸಸ್ ಆಯಿತು. ಇದೇ ನೋಡಿ game.
Ready, 3 2 1 go.
ಪುನಃ ಈ ಕಡೆ.
ಏ, don't touch your hands.
Priya Priya, ನೀನು ಹೋಗ್ತಾ ಇದೀಯ ಆ ಕಡೆ.
ಏ, don't touch the balloon.
ದೂರ ಹೋಗು.
ಲೆಫ್ಟ್ ಸೈಡ್ ಬಾ.
ಕೆಂಡ ಸುಡುತ್ತೆ.
ರೈಟ್ ರೈಟ್ ಸೈಡ್.
ಅಮ್ಮ ಅಮ್ಮ, ಗಟ್ಟಿ ಇಟ್ಕೊಳ್ಳಿ ಅಮ್ಮ ಬಲೂನು.
ನೀನು ಫುಲ್ ಇದ್ರ ಕಡೆ.
ಯಾಕಮ್ಮ? Okay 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 okay.
I, ಕೈ ಇಟ್ಕೊಳ್ಳಿ ಬಿಡಿ.
ಎಷ್ಟು ರೌಂಡು?
ಎಷ್ಟಾದ್ರು ಅದು ಬಿದಾಕ ಬರ್ಕೋವೆ. ಏ music.
Aunty out, aunty out.
ಅಮ್ಮ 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 ಅಮ್ಮ, ನೀವು ನೋಡಿ ಅಮ್ಮ, ಸುಮ್ಮನೆ ನೀವು ಸುಮ್ಮನೆ ನೋಡಿ.
ಒಂದೊಂದೇ ಹೆಜ್ಜೆ, ಒಂದೊಂದೇ.
ಅಕ್ಕಯ್ಯ ನೋಡ್ಕೊಳಕಯ್ಯ.
ಔಟ್ ಔಟ್ ಔಟ್.
ಅಮ್ಮ ಔಟ್, ಅಮ್ಮ ಔಟ್.
ಮುಟ್ಟಿದ್ರೆ ಔಟ್.
ಅದೇ ಅಮ್ಮ ಟಚ್ ಮಾಡೈತೆ, ಅಕ್ಕಯ್ಯ ನೋಡ್ಕೊಳಕಯ್ಯ.
ಹಾ, ಅಕ್ಕ ಏನೋ ಔಟ್.
ಅಮ್ಮ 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 ಅಮ್ಮ, ನೀನ್ ನೋಡಿ ಇಲ್ಲಿ ಇಲ್ಲಿ.
ಅಲ್ಲ ಅಲ್ಲ, ಆಂಟಿ ಕೈಲ್ ಕೊಡು. ಏ, ಹಂಗೆಲ್ಲ ಆಗಲ್ಲ, ಹಂಗೆಲ್ಲ ಆಗಲ್ಲ. ಅಲ್ಲ ಅಲ್ಲ, ಅದನ್ನು ಕೊಡು, ಅದನ್ನು ಕೊಡು, ಆಂಟಿ ಕೈಲ್ ಕೊಡು.
ಹೇಳ್ಬಿಟ್ಟು ಮೂವ್ ಮಾಡಿ ನೀವು.
ನಾವ್ ನಿಂತಿರ್ತೀವಿ, ನೀವ್ ಯಾವಾಗ ಮೂವ್ ಆಗ್ತೀರಾ ಅಂತ ಗೊತ್ತಿಲ್ಲ.
ಫೋಕಸ್ ಮಾಡಿ ಮಾ.
ಅಕ್ಕ ನೋಡ್ಕ, ಕೈ ಕೈ ಎಲ್ಲ ಮೇಲೆ ಇದ್ ಮಾಡಿ.
ಇಲ್ಲ, ಸೈಡ್. ಆಂಟಿ, ಬೇಡ ಆಂಟಿ, ಆಗಲ್ಲ ಆಗಲ್ಲ.
ಏ ಮೌಲ್ಯ ಪುಷ್ಪ ಎಲ್ಲ ಹೋದ್ರಲ್ಲ.
ಚೇರ್ ಹತ್ರ ಹೋಗ್ಬೇಡಿ ಕಣ್ರೋ. ಪಕ್ಕಕ್ಕೆ ಹೋಗು, ಚೇರ್ ಹತ್ರ ಹೋಗ್ಬೇಡ ಅಪ್ಪನು.
ಯಾರಾದ್ರು ಯಾರು ಹೋಗಿಲ್ವಾ?
ಅಲ್ಲಿ ಅಕ್ಕನಿಂದ ಬನ್ನಿ.
ಆರಾಮಾಗಿ ಆರಾಮಾಗಿ ಬನ್ನಿ, ಆರಾಮಾಗಿ ಸ್ಲೋ ಮಾಡಿ ಇವಾಗ.
ಎಲ್ಲ ಹೋಯ್ತು, ಎಲ್ಲ ಹೋಯ್ತು. ಎಲ್ಲ. ಏ ಹಂಗೆಲ್ಲ ಕೈ ಹಿಡ್ಕೊಳಂಗಿಲ್ಲ.
ಸೊ ನಮ್ಮ ಬಲೂನ್ ರೈಲು 0.75% ಕಟ್ಟಾಗಿ ಉಳಿದಿದ್ದು ನಾನು ನನ್ನ ಮಗ ಮುಂದೆ ಇಬ್ಬರೇನೆ. ಸೊ ಅದೆಲ್ಲ ಆದಮೇಲೆ ಫೈನಲಿ ಬಂತು ನಮ್ಮ year ending party. So dance ಶುರುವಾಯಿತು. <laughs> Don't worry baby ಮಾ ಅಂತ ಡಾನ್ಸ್ ಶುರು ಆಯಿತು. ಡಾನ್ಸ್ ಕೂಡ ಸೂಪರಾಗಿ ಎಲ್ಲರೂ ಕಂಬೈನ್ ಆಗಿ ಮಾಡಿದ್ದು ತುಂಬ ಚೆನ್ನಾಗಿತ್ತು, ತುಂಬ ಖುಷಿಯಾಯಿತು. ಆ್ಯಂಡ್ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿರತ್ತೆ ಅಂತ, ಅಷ್ಟು ಚೆನ್ನಾಗಿತ್ತು. ಆಮೇಲೆ ಗಂಟೆ 12 ಆಗೇ ಬಿಡ್ತು. 12 ಆಗಿದ ತಕ್ಷಣವೇ ಕೇಕ್ ತಂದ್ವಿ, ಕೇಕ್ ಕಟ್ ಮಾಡಿದ್ವಿ. ಆ್ಯಂಡ್ ಎಲ್ಲರೂ ಕೋರಸ್ನಲ್ಲಿ wish happy new year 2026 ಅಂತ ಹೇಳಿಬಿಟ್ಟು ಕೂಗಾಡ್ಕೊಂಡು ಕೇಕ್ ಕಟ್ ಮಾಡ್ಕೊಂಡು ಡ್ಯಾನ್ಸ್ನ ಮತ್ತೆ ಶುರು ಮಾಡಿದ್ವಿ. ಅದಕ್ಕೆ ಮೊದಲು ಡ್ಯಾನ್ಸ್ ಮಾಡ್ತಿದ್ವಿ, ಕೇಕ್ ಕಟ್ ಮಾಡಿದ್ಮೇಲೂ ಡ್ಯಾನ್ಸ್ ಮಾಡಿದ್ವಿ. ಹೆಚ್ಚು ಕಡಿಮೆ ನಾವು ಅಲ್ಲಿಂದ ಬಂದಾಗಲೇ 1 ಗಂಟೆ 1:30ನೇನೋ ಆಗಿತ್ತು. ಅಲ್ಲಿವರೆಗೂ ಡ್ಯಾನ್ಸ್ ಮಾಡ್ತಿದ್ವಿ. 12 ಗಂಟೆಗೆ ಶಾರ್ಪ್ 12 ಗಂಟೆಗೆ ನಾವು ಅಲಾರಾಮ್ ಇಟ್ಕೊಂಡು ಸೊ ಕೇಕ್ ಕಟ್ ಮಾಡ್ಕೊಂಡು ಎಲ್ರಿಗೂ ಕೊಟ್ವಿ. ನಮ್ಮಮ್ಮನ ಕರ್ಕೊಂಡು ಬಂದಿದ್ದೆ. ಪಾಪ ನಮ್ಮಮ್ಮ ನನ್ನ ತಮ್ಮಂದು ಇದಾದಮೇಲೆ ಎಲ್ಲೂ ಹೊರಗಡೆ ಹೋಗ್ತಿರ್ಲಿಲ್ಲ, ಅಳ್ತಾಯಿದ್ರು ಅಲ್ಲೂ. ಬಟ್ ಲೈಫ್ ಅಂದಾಗ ಅದನ್ನು ನನ್ನ ಕೈಲಿ ನನಗೆ ಹೇಳೋದಕ್ಕೆ ನನಗೆ ಇಷ್ಟನೂ ಇಲ್ಲ, ನನಗೆ ಅದು ಆಗೋದೂ ಇಲ್ಲ. Because ಅದನ್ನು ಹೆತ್ತು ಕರಳು ಅರ್ಗಿಸ್ಕೊಳ್ಳೋದು ತುಂಬ ಕಷ್ಟ. ಬಟ್ ಅವರು ಚೆನ್ನಾಗಿರಬೇಕು ಅನ್ನೋದು ಆಸೆ, ಏನು ಮಾಡಲಿ, ಅದಕ್ಕೋಸ್ಕರ ಅವ್ರನ್ನ ಕರ್ಕೊಂಡು ಬಂದು ಅವ್ರಿಗೆ ಖುಷಿಯಾಗಲಿ ಅಂತ. ನನಗೆ ತುಂಬ ನೋವಾಗ್ತಾಯಿತ್ತು. ನಮ್ಮಮ್ಮ ಖುಷಿಯಾಗಿದ್ದರೆ ನನಗೂ ಖುಷಿಯಾಗತ್ತೆ. ನಾನು ಅದಕ್ಕೇ ಅವ್ರನ್ನ ಸೆಪ್ರೇಟಾಗಿ ಹಾಗೆ ಬಿಟ್ಟಿದ್ದೆ. ನಾನು ನೋಡ್ತಾನೆ ಇರಲಿಲ್ಲ. ನಾನು ನೋಡಿದ್ರೆ ಎಲ್ಲಿ ಅವ್ರೇನಾದರೂ. ಆ್ಯಕ್ಚುಲಿ ಎಲ್ಲರೂ ಯಾರ್ಯಾರು ಗೆದ್ದಿದ್ದಾರೆ ಅವರೆಲ್ಲರೂ ಸೋತಿರೋರ್ಗೆ ಮುತ್ತು ಕೊಡ್ತಾರೆ. ಅದಾದ್ಮೇಲೆ ಬಹುಮಾನ ವಿತರಣೆ. ಅಂಡ್ ಎಲ್ರಿಗೂ wish happy new year, all the best 2026.
ಫಸ್ಟ್ ಬಹುಮಾನ ಕೊಡು.
ಬರ್ರಪ್ಪ ಬರ್ರಪ್ಪ, ಯಾರಪ್ಪ ಫಸ್ಟ್ ಗೆದ್ದವರು?
ಮ್ಯೂಸಿಕಲ್ ಚೇರ್ ಅಲ್ಲಿ ಪುಷ್ಪ ಅವರು, ಶ್ರೀಮತಿ ಪುಷ್ಪ ಅವರು ಫಸ್ಟ್.
ಶ್ರೀಮತಿ ಪುಷ್ಪ ಅವರೇ ಬರ್ಬೇಕು.
ಕರೀರಿ.
ಆರ್ಯನ್ ಇಟ್ಕೊ ನಮ್ಮ ಶ್ರೀಮತಿ.
ಅಲ್ಲ, ಇಲ್ಲಿ ಪುಷ್ಪ.
ಅಲ್ಲ ನಾವಿಬ್ರು
ಇಲ್ಲಿ ಮಗಳು ಮೊಮ್ಮಗಳು.
ಇದು ಮಗ, ಮೊಮ್ಮಗ, ಮೊಮ್ಮಗ.
ಈಗ ಶ್ರೀಮತಿ ಏ,
ಇಲ್ಲಿ. ನಾವು ಪಾಪು ಎತ್ಕೆ ಓಡಿ ವಿನ್ ಆಗಿದ್ದೀವಿ, ಇವರೆಲ್ಲ ಸುಮ್ಮನೆ
ನಮ್ಮಿಬ್ರಿಗೆ ಪ್ರೈಸ್ ಕೊಡ್ಲೇಬೇಕು.
ತಡೀರಿ, ಇವಾಗ ಫಸ್ಟ್ ಶ್ರೀಮತಿ ಪುಷ್ಪ ಅವರಿಗೆ ಮೊದಲ ಬಹುಮಾನ ಇಟ್ಕೊಳ್ಳಿ. ತಗೊಳ್ಳಿ ಶ್ರೀಮತಿ ಪುಷ್ಪ ಅವರೇ.
ಅದ್ ಮಕ್ಳಿಗೆ ಕೊಡಿ ನೀವು.
ಈಗ ಗೆದ್ದವರು ಸೋತಿದವ್ರಿಗೆ ಮೂತ್ ಕೊಡ್ಬೇಕು. ಶ್ರೀಮತಿ ಪ್ರಿಯಾ ಅವರಿಗೆ
ಶ್ರೀಮತಿ ಪ್ರಿಯಾ.
ಡ್ರಾಯಿಂಗ್ I drawing IQ competition ಅಲ್ಲಿ ನಮ್ಮ ಶ್ರೀಮತಿ
Drawing ಅದು.
ಶ್ರೀಮತಿ
ಪ್ರಿಯಾ ಅವರು ವಿನ್ ಆಗಿದ್ದಾರೆ.
ಅಲ್ಲ, ಶ್ರೀಮತಿ.
ಕಂಗ್ರಾಚುಲೇಷನ್ಸ್.
ಹಾಗೆ
ವಂದನೆಗಳು ನಿಮ್ಮೆಲ್ಲರಿಗೂನು.
ಚಿತ್ರ.
ಪ್ರಿಯಾ ಅವರು, ಅಲ್ಲ ಅಲ್ಲ, ಒಂದ್ ನಿಮಿಷ, ಇದು Special price ಇದು.
Congratulations.
ಗಿಫ್ಟ್ ಓಪನ್ ಮಾಡ್ಬೇಕಾದ್ರೆ ವಿಡಿಯೋ ಮಾಡಿ ಕಳಿಸ್ಬೇಕು, ನಿಮ್ ರಿಯಾಕ್ಷನ್ ಸಮೇತ.
ಯಾರಿಗೆ?
ಓಕೆನಾ? ಒಂದ್ ನಿಮಿಷ, ನೀನೇನ್ ತಲೆ ಕೆಡಿಸ್ಬೇಡ. ಶ್ರೀಮತಿ ಪ್ರಿಯಾ ಅವರು ಒಂದು ಇದು ಗ್ರೂಪ್ ನ ಲೀಡರ್ ಆಗಿ ಆ ಗ್ರೂಪ್ ನ ಗೆಲ್ಸಿದ್ದಕ್ಕಾಗಿ ಈ ಪ್ರೈಸ್ ನ ಕೊಡ್ತಿದ್ದೇವೆ, ತೆಗೆದುಕೊಳ್ಳಿ.
ಇದನ್ನು ಆಫರ್.
ಚಪ್ಪಾಳೆ. ಎಲ್ಲ ಅಲ್ಲ, ಅಲ್ಲ, ಇಬ್ರು ಶ್ರೀಮತಿ ಅವ್ರಿಗೆ ಚಪ್ಪಾಳೆ ಹೊಡಿರಿ.
ಎಲ್ಲ ಕ್ಲಾಪ್ ಕ್ಲಾಪ್ ಮಾಡಿ.
ಏ, ಇದು ಇದ್ಯಾರಿಗೆ?
ಇದು ಪುಟಾಣೀಸ್ಗೆ.
ಮಕ್ಕಳಿಗೆ, ಪುಟಾಣೀಸ್. ಕಮಾನ್ ಪುಟಾಣೀಸ್, ಇಸ್ಕೊಳ್ರ. You both ಪುಟಾಣೀಸ್. ಮುತ್ಕೊಡು, ಮುತ್ಕೊಟ್ರೆ ಪ್ರೈಸ್. ವೆರಿ ಗುಡ್. ನೀನ್ ಕೊಡು.
ಮುದ್ದೆ ಕೊಡಲ್ಲ, ನೀನ್ ಪ್ರೈಸೇ ಕೊಡ್ಬೇಡ.
ಏಯ್, ನೀ ಮುತ್ಕೊಟ್ರೆ ಪ್ರೈಸ್. ಪ್ರೈಸ್ ಬೇಕು ಅಂದ್ರೆ ಮುತ್ಕೊಡು. ಅವ್ನು ಸೊಳ್ಳೆ ಹೊಡಿತಾನೆ. ಬಾ, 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 ಬಾ. ತಾಚಿನಿ, ತಾಚಿನಿ ಮಗಳು. Very good.
Thank you ಹೇಳು, thank you ಹೇಳು.
ಇಲ್ಲಿ ಹೋಗ್ಲಿ, ಒಂದು ಕಿಸಿ ಕೊಡು.
Thank you.
ಇಸ್ಕೊ ಹೋಗ್ಲಿ.
ನಿಂಗೆ.
ಅಲ್ಲಲ್ಲಿ ಬಾಲ್ ಇಸ್ಕೊ.
ಶ್ರೀಮತಿ ಪುಷ್ಪ ಅವರ ಒನ್ ಅಂಡ್ ಓನ್ಲಿ ಸನ್, ಏಕೈಕ ಪುತ್ರ ಮುತ್ಕೊಟ್ರೆ ಮಾತ್ರ ಪ್ರೈಸ್.
ಏಕೈಕ ಪುತ್ರ. ಅವ್ನು ಕೊಡಲ್ಲ, ಕೊಡೆ ಕೊಡೆ ಕೊಡಲ್ಲ ಅವ್ನು.
ಸರಿ,
ಬರೋಣ, ಬಾಯ್.
Congratulations.
ಚೆನ್ನಾಗಿತ್ತು ಎಲ್ಲ, thanks.
Phone ಮಾಡ್ರಿ ನಾಳೆ.
ಅದೇ ಬ್ಯಾಕ್ ಕೊಟ್ರು.
ಏ, ಹೊರಟ್ರಾ?
ನಾನು ಹೊರಡ್ತೀನಿ.
ಬರೋಣ.
ಬಾಯ್.
ಸಂಜೆ ಮೇಲೆ.
ಸಂಜೆನಾ?
ಅಲ್ಲ ಕಣ್ರ, ಸಂಜೆ ಅಂದ್ರೆ ತೀರಾ ಸಂಜೆ ಬೇಡ.
ಸಂಜೆ ಅಂದ್ರೆ ಒಂದ್ 2 o'clock ಇಲ್ಲಿಂದ ಹೊರಟ್ರೆ ಅಲ್ಲಿ ಹೋಗೋಷ್ಟೊತ್ತಿಗೆ half an hour, 2:30 or 3, 3 to 5 ಅಷ್ಟೇ.
ಓಕೆನಾ? 2 o'clock Priya? 2 o'clock.
ಅಲ್ಲಿ 5 ಮೇಲೆ ಅವರು ಅಲ್ಲೇ ಇರೋದು ಬಿಡೋಲ್ಲ, ಕಳಿಸ್ತಾರೆ. 3 to 5.
ಅದೇ ಗೋರೂರ್ ಬ್ಯಾಕ್ ಕೊಟ್ಟರು ಹೋಗ್ಬಿಟ್ಟು ಬರೋಣ ಅಂತ. ನ್ಯೂ ಇಯರ್ ಎಲ್ಲ ನಮ್ಗೆ.
Okay, let's go.
Bye bye.
Tata tata ಎಲ್ಲರಿಗೂ, happy new year once again.
ವರ್ಷಕ್ಕೆ ಒಂದೇ ದಿನ ಈ 31ನೇ ದಿನ ಬರೋದು. ಆ ದಿನನ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾರೆ. ಸೊ ನಾವು ಒಂಚೂರು ಸೆಲೆಬ್ರೇಟ್ ಮಾಡೋಣ ಅಂತ. ಆ್ಯಕ್ಚುಲಿ ಹೊಸ ವರ್ಷ ನಮಗೆಲ್ರಿಗೂ ಬರೋದು ಯುಗಾದಿಗೇನೆ. ಸೊ ಅವತ್ತು ನಾವು ಬೇವು ಬೆಲ್ಲ ಎಲ್ಲನೂ ತಿಂದು ಕಷ್ಟಗಳು ಕಡಿಮೆ ಆಗಿರಲಿ, ಸಿಹಿಗಳು ಜಾಸ್ತಿ ಇರಲಿ, ಸಿಹಿಯಾದ ದಿನಗಳು ಜಾಸ್ತಿ ಬರಲಿ ಅಂತ ಹೇಳ್ಬಿಟ್ಟು ಭಗವಂತನ ಹತ್ರ ಬೇಡ್ಕೊಂಡು ಸೆಲೆಬ್ರೇಟ್ ಮಾಡ್ತೀವಿ. ಅದು ನಮಗೆ ಹೊಸ ವರ್ಷ. ಇದು ಇಂಗ್ಲೀಷ್ ಕ್ಯಾಲೆಂಡರ್ ಹೊಸ ವರ್ಷ. ಸೊ ಇದನ್ನು ಸೆಲೆಬ್ರೇಟ್ ಮಾಡೋದು ಅಷ್ಟೇ. ರೇಷ್ಮಾ, ರೇಷ್ಮಾ ಹೆಂಗನಿಸ್ತು ರೇಷ್ಮಾ ಹೊಸ ವರ್ಷ?
ಹೇಳ್ರಿ ಹೇಳ್ರಿ. Super, wow, fantastic, marvellous, excellent ಆಗಿತ್ತು.
ಅಮ್ಮ ಹೆಂಗನಿಸ್ತಮ್ಮ?
ತುಂಬಾ ಚೆನ್ನಾಗಿ.
ನಮ್ಮಮ್ಮ ಅಳ್ತವ್ರೆ, ಬೇಜಾರು ಮಾಡ್ಕೊಂಡವ್ರೆ.
ಏ, ಯಾಕೆ ಅಳ್ತೈತಿ?
ಸಿರಿಮತಿ ಪುಷ್ಪ ಅವರೇ, ಹೊಸ ವರ್ಷ ಹೆಂಗನಿಸ್ತು ಸಿರಿಮತಿ ಪುಷ್ಪ ಅವ್ರಿಗೆ?
ಸ್ಟಾರ್ಟಿಂಗಲ್ಲೇ ಚಳಿ, ಸೊ ಹಂಗೆ ಒಂಚೂರು
ಆಮೇಲೆ ಬಿಸಿ ಆಯ್ತು, ಹೋಯ್ತಾ ಹೋಯ್ತಾ ಬಿಸಿ ಆಗಿದೆ ಸಿರಿಮತಿ ಪುಷ್ಪ ಅವ್ರಿಗೆ.
ಇಲ್ಲ, ಬಿಸಿನೀರಾಗಿರ್ಲಿಲ್ಲ.
ಸಿರಿಮತಿ ಸುಲೋಚನಾ ಮೇಡಮ್ಗೆ super. Dimpu, say hi, happy new year.
Hi. Thank you. Happy new year.
ಎಲ್ರಿಗೂ ಹೇಳು happy new year.
Happy new year ಎಲ್ಲರಿಗೂ.
ಇವರು ಶ್ರೀಮತಿ ಪುಷ್ಪ ಅವರ ಏಕೈಕ ಸುಪುತ್ರಿ ಡಿಂಪು ಅವರು. ಇವರು ಶ್ರೀಮತಿ ರೇಷ್ಮಾ ಅವರು ಈ ಕಡೆಗೆ ಹೇಳಬೇಕು ಹೊಸ ವರ್ಷ ಹೇಳಿ ನೀವು ಹೊಸ ವರ್ಷಕ್ಕೆ ವಿಶ್ ಹ್ಯಾಪಿ ನ್ಯೂ ಇಯರ್ ಹೇಳಿ ಎಲ್ರಿಗೂ.
ಹೇಳ್ರಿ ಹೇಳ್ರಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ.
ಶುಭಾಶಯಗಳು.
ಆಯುಷು, ಆರೋಗ್ಯ, ಐಶ್ವರ್ಯ, ಸಕಲ
ನೀವು ಕಂಡ ಕನಸೆಲ್ಲ ನನಸಾಗಲಿ.
ಸೌಭಾಗ್ಯಗಳನ್ನು ಕೊಟ್ಟು, ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ದೇವರು ರಾಯ.
ಈ 2025ರಲ್ಲಿ ನೀವು ಏನು ಅನ್ಕೊಂಡಿರ್ತೀರ ಅದನ್ನು ಮಾಡೋಕ್ಕಾಗದೇ ಇರೋದು 2000 ನೆರವೇರಲಿ.
2026 ಅಲ್ಲಿ ನೆರವೇರಲಿ.
ನಿಮ್ಮ ಕನಸೆಲ್ಲ ಈಡೇರಲಿ, ಎಲ್ರಿಗೂ ಒಳ್ಳೇದಾಗಲಿ. Thank you so much. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. Happy new year once again. Bye bye, love you all.